ನಾವು ನಿಮ್ಮ ಮಕ್ಕಳನ್ನ ಹೇಗೆ ನೀವು ಮಾಲಿಗೆ ಕರ್ಕೊಂಡು ಹೋಗ್ತೀರಿ, ಈ ರೀತಿಯ ಒಂದು ಕಾರ್ಯಕ್ರಮ ಕೂಡ ನೀವು ಕರ್ಕೊಂಡು ಬಂದ್ರೆ ಅದು ನಿಮ್ಮ ಮಕ್ಕಳಿಗೆ ದೊಡ್ಡ ಪ್ರಯೋಜನ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಪಂಚಾಯತ್ ಸದಸ್ಯರು ಓಟಿಗೆ ನಿಂತಾಗ ಅವ್ರಿಗೆ ಭಯಂಕರ ಖುಷಿ ಅವರಿಗೆ ಓಟಿಗೆ ನಿಂತ. ನನಗೆ ಗ್ಯಾರಂಟಿ ಗೊತ್ತುಂಟು, ವಿಶ್ವಾಸ ಇದೆ. ನೀವು ನನಗೆ ಎರಡು ಸಾವಿರ ದುಡ್ಡು ಕಳಿಸಿದ್ರಿ, ಈ ಕಳ್ಳ ಪೋಸ್ಟ್ ಮಾಸ್ಟರ್ ಒಂದ್ ಸಾವಿರ ರೂಪಾಯಿ ತಿಂದು ನನಗೆ ಒಂದು ಸಾವಿರ ಕೊಟ್ಟ ಮಾತ್ರ ಹೇಳ್ತಾರೆ. ಸೊ ಆ ಜನರ ಮೆಚ್ಚಲಿಕ್ಕೆ ಅಷ್ಟು ಸುಲಭ ಇಲ್ಲ.
ಹೆಚ್ಚಾಗಿ ಹೋರಾಡ್ತಾ ಇದ್ದೇವೆ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವರದರಾಜ್ ಶೆಟ್ಟಿ ಅವರು ಬರಬೇಕಿತ್ತು, ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ ಕಾರಣಾಂತರಗಳಿಂದ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ.
ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಬೋರ್ಲಿಂಗ ಅವರಿಗೆ ಮತ್ತು ಯು ಎ ಚಾಪ್ಟರ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಸದನದ ಶಿರೂರ್ ಮತ್ತು ಎಲ್ಲ ಸಮಿತಿಯ ಸದಸ್ಯರಿಗೆ ಈ ಊರ ಎಲ್ಲ ಜನರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದರೆ ಈ ಜಾನಪದ ಉತ್ಸವ ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ. ಬಹುಶಃ ಇವತ್ತಿನ ಜಾನಪದ ಉತ್ಸವ ಅದು ಕರ್ನಾಟಕ ರಾಜ್ಯದ ಪರಂಪರೆ ಏನಿದೆ, ಸಂಸ್ಕೃತಿ ಏನಿದೆ, ಆಚಾರವೇನಿದೆ, మన ಕಲೆಗಳೇನಿದೆ, ಇದೆಲ್ಲವೂ ಕೂಡ ನಾವು ಅರ್ಥ ಮಾಡಿಕೊಂಡು ಭವಿಷ್ಯ ಜನಾಂಗಕ್ಕೆ ಮತ್ತು ಯುವ ಜನಾಂಗಕ್ಕೆ ವರ್ಗಾಯಿಸುವಂಥ ಒಂದು ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಇವತ್ತು ಇದನ್ನು ನೋಡಿದಂಥ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರು ಅದನ್ನು ಅರ್ಥ ಮಾಡಿಕೊಂಡು ಅದರ ಚುಕ್ಕಾಣಿ ಹಿಡಿದುಕೊಂಡು ಇನ್ನು ಹುಟ್ಟಿ ಬರುವಂಥ ಮಕ್ಕಳಿಗೆ ವರ್ಗಾಯಿಸುವಂತಹ ಜವಾಬ್ದಾರಿಯನ್ನು ಕೂಡ ಖಂಡಿತವಾಗಿ ವಹಿಸ್ತಾ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಬಹುಶಃ ಈ ರೀತಿಯ ಕಾರ್ಯಕ್ರಮ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬರುವಂಥ ಅವಕಾಶ ಆಗಲಿ. ಅದೇ ರೀತಿಯಲ್ಲಿ ಬಹುಶಃ ಇವತ್ತು ಏನು ತಮ್ಮ ಈ ರಾಜ್ಯ ಮಟ್ಟದ ಪರಿಷತ್ ಏನಿದೆಯಾ, ಅದು ಯು ಎ ಚಾಪ್ಟರ್ ಏನಿದೆಯಾ, ಇದು ಬಹುಶಃ ಪ್ರಥಮವಾಗಿ ತಾವು ಇವತ್ತು ಅದನ್ನು ಆಚರಣೆ ಮಾಡ್ತಿದ್ದಾರೆ. ಇದು ಪ್ರಥಮ ಆದರೂ ಕೂಡ ಇದು ಕೊನೆಯದಲ್ಲ ಅಂತ ಬಲ ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಆದ ಕಾರಣ ನನ್ನ ಕಳಕಳಿಯ ವಿನಂತಿ, ತಾವು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಸಂಘಟಿಸಿಕೊಂಡು ಪ್ರತಿಯೊಂದು ವರ್ಷದಲ್ಲಿ ಕೂಡ ಒಂದೊಂದು ಜಾನಪದ ಕಲೋತ್ಸವ ಇಲ್ಲಿ ಕೂಡ ಹಮ್ಮಿಕೊಳ್ಳುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ಮತ್ತು ಒಂದು ಅದನ್ನು ವಹಿಸ್ಕೊಳ್ಬೇಕು. ಅದು ನಿಮ್ಗೆ ಖಂಡಿತವಾಗಿ ಇಲ್ಲಿ ಯಶಸ್ವಿ ಆಗೇ ಆಗ್ತದೆ. ಇದಕ್ಕೆಲ್ಲರೂ ಕೂಡ ಸಾಕ್ ಸಪೋರ್ಟ್ ಕೊಡ್ತಾರೆ. ನಾನು ಕೂಡ ಸರ್ಕಾರದ ಮುಂದೆ ನಿಂತು ಯಾರೆಲ್ಲ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಜಾನಪದ ಕಲೆಯನ್ನು ಇವತ್ತು ಸಂಘಟಿಸ್ತಾರ ಅಂಥವರಿಗೆ ಸರ್ಕಾರ ಗುರುತಿಸಿಕೊಂಡು ಸರ್ಕಾರದಿಂದ ಒಂದು ಒಂದು ಆತ್ಮವಿಶ್ವಾಸ ಕೊಡುವಂತ ಒಂದು ಪ್ರೋತ್ಸಾಹದ ಧನ ಕೊಡುವ ಏನಿದೆಯಾ ಸಹಕಾರ ಕೂಡ ಜವಾಬ್ದಾರಿ ಕೂಡ ವಹಿಸ್ಕೊಳ್ಳಿಕ್ಕೆ ನಾನು ಕೂಡ ಮಂತ್ರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ಕೂಡ ನನ್ನ ಗಮನ ಸೆಳೆಯಲಿಕ್ಕೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ಇವತ್ತು ಬಹಳಷ್ಟು ಇವತ್ತು ವಾಲಂಟಿಯರ್ಸ್ ತಾವಿಲ್ಲಿದ್ದೀರಾ, ತಾವು ತಮ್ಮ ಕೆಲಸವನ್ನು ತಾವು ಬಹಳಷ್ಟು ತಮಗೆಲ್ಲರಿಗೂ ಕೂಡ ಕೆಲಸ ಇದೆ. ಆ ಕೆಲಸ ತಾವು ಬದುಕಿಟ್ಟುಕೊಂಡು ವಾಲಂಟಿಯರ್ಸ್ ನಮ್ಮ ರಾಜ್ಯದ ಆ ಜಾನಪದ ಕಲೆಯ ಮೇಲೆ ವಿಶೇಷವಾದ ಒಂದು ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಅದರ ಒಂದು ಮಹತ್ವವನ್ನು ಅರ್ಥ ಮಾಡಿಕೊಂಡು ತಾವು ವಿಶ್ವಾಸ ತಮ್ಮ ಅತ್ಯುತ್ತಮವಾಗಿ ಸಂಘಟಿಸಿದ್ರಿ. ಬಹುಶಃ ಬೇರೆ ಬೇರೆ ಕಡೆಯಿಂದ ನಮ್ಮ ಜಾನಪದ ಕಲೆಗಳ ತಂಡ ಕೂಡ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ಪ್ರಥಮವಾದ ಕಾರಣ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಇನ್ನು ನಾಲ್ಕೈದು ಸಲ ಆದ ನಂತರ ಇಲ್ಲಿಯ ಮಕ್ಕಳೇ ಬೇರೆ ಬೇರೆ ಜಾನಪದ ಕಲೆಯನ್ನು ಇವತ್ತು ಅಭ್ಯಸಿಸಿ ಅವರು ಇಲ್ಲೇ ಬಹುಶಃ ಪ್ರದರ್ಶನ ಮಾಡೋ ಕಾಲವೂ ಕೂಡ ಮುಂದಿನ ದಿನಗಳಲ್ಲಿ ಬಂದೇ ಬರ್ತಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಶನಿವಾರ ಆದಿತ್ಯವರೆಲ್ಲ ನೀವು ಮಂಗಳೂರು ನೋಡಿದಲ್ಲಿ ಸಿಟಿ ಸೆಂಟರ್ ಇರಲಿ, ಫೋರಮ್ ಮಾಲ್ ಇರಲಿ, ಇಲ್ಲಿ ಎಲ್ಲ ಮಾಲ್ ಇರಲಿ, ತಂದೆ ತಾಯಿ ಮಕ್ಕಳೆಲ್ಲ ಬಹಳ ಖುಷಿಯಿಂದ ಐಸ್ ಕ್ರೀಮ್ ಪಾಪ್ಕಾರ್ನ್ ತಗೊಂಡು ಹೋಗ್ತಾರೆ. ಹಾಗೆ ಬೇಕು, ಜೊತೆ ಜೊತೆಯಲ್ಲಿ ಹೋಗ್ಬೇಕು.
ಆದರೆ ಯಾವ ರೀತಿ ಅಲ್ಲಿ ಪಕ್ಕದ ಅದರದೇ ಪಕ್ಕದಲ್ಲಿ ಒಂದು ಸಾಹಿತ್ಯ ಪರಿಷತ್ ಅಥವಾ ಜಾನಪದ ಪರಿಷತ್ ಒಂದು ಕಾರ್ಯಕ್ರಮ ಮಾಡಿದರೆ ಅಲ್ಲಿ ಒಂದು ತಾಯಿ ಇಲ್ಲ, ಒಂದು ಮಗ ಇಲ್ಲ, ಒಂದು ತಂದೆ. ನಾವು ನಿಮ್ಮ ಮಕ್ಕಳನ್ನ ಹೇಗೆ ನೀವು ಮಾಲಿಗೆ ಕರ್ಕೊಂಡು ಹೋಗ್ತೀರಿ, ಈ ರೀತಿಯ ಒಂದು ಕಾರ್ಯಕ್ರಮ ಕೂಡ ನೀವು ಕರ್ಕೊಂಡು ಬಂದ್ರೆ ಅದು ನಿಮ್ಮ ಮಕ್ಕಳಿಗೆ ದೊಡ್ಡ ಪ್ರಯೋಜನ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಯಾಕೆಂತಂದ್ರೆ ನೀವು ಸಾಹಿತ್ಯ ಕ್ಷೇತ್ರಕ್ಕೆ ಒಮ್ಮೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ, ಮಗುವನ್ನು ನಾಲ್ಕು ಪುಸ್ತಕ ತಗೊಂಡ್ರೆ ಸಾಕು, ಮತ್ತೊಮ್ಮೆ ಅಭ್ಯಾಸ ಆಗಿಬಿಟ್ರೆ ಅವರೇ ಹೋಗಿ ಲೈಬ್ರರಿಗೆ ತಕೊಂಡು ಅವರೇ ಆಗಿ ದೊಡ್ಡ ರಾಧಾಕೃಷ್ಣ ದೊಡ್ಡ ಮಟ್ಟದ ಸಾಹಿತ್ಯ ಆಗುವಂತ ಅವಕಾಶ ಖಂಡಿತವಾಗಿ ಇವತ್ತು ಅದು ಆ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹ ಕೂಡ ಜವಾಬ್ದಾರಿ ನಮ್ಮ ಸಮಾಜದ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ನಿಮಗೆಲ್ಲ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ನನ್ನ ಸದನ್ ದಾಸ್ ಅವರು ನೂತನ ತಾವು ಅಧ್ಯಕ್ಷರಾಗಿ ನನ್ನ ಜವಾಬ್ದಾರಿ ಅಂತ ವಹಿಸಿಕೊಂಡಿದ್ದೀನಿ. ಹಂತ ಹಂತವಾಗಿ ಅತ್ಯುತ್ತಮವಾಗಿ ತನ್ನ ಮುಂದೆ ಕೆಲಸ ತಾವು ಮಾಡಿಕೊಂಡು ಹೇಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತೆ ನೀವು ಉತ್ತಮವಾಗಿ ಕೆಲಸ ಮಾಡುವಾಗ ಎಲ್ಲರೂ ಕೂಡ ಮೆಚ್ಚಬೇಕಂತ ಇಲ್ಲ, ಅದು ಮೆಚ್ಚಲಿಕ್ಕೆ ಕೂಡ ಸಾಧ್ಯ ಕೂಡ ಆಗೋದಿಲ್ಲ. ನಾನು ಯಾಕೆ ಅಂತ ಹೇಳಿದ್ರೆ ಅದು ಟೀಕೆ ಟಿಪ್ಪಣಿ ಸ್ವಾಭಾವಿಕ, ಅದನ್ನು ನೀವು ತಲೆಗೆ ಹಚ್ಕೊಳ್ಬಾರ್ದು. ನೀವು ನಿಮ್ಮ ಉತ್ತಮವಾದ ಕೆಲಸ ಮಾತ್ರ ಮುಂದುವರಿಸ್ಕೊಂಡು ಹೋಗುವಂತ ಕೆಲಸ ನಾನು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ನನ್ನ ಊರಲ್ಲಿ ನನ್ನ ಪಂಚಾಯತ್ ಸದಸ್ಯರಿಗೆ ಹೇಳಿಕೊಂಡು, ನಮ್ಮ ಪಂಚಾಯತ್ ಸದಸ್ಯರು ಓಟಿಗೆ ನಿಂತಾಗ ಅವ್ರಿಗೆ ಭಯಂಕರ ಖುಷಿ. ಅವರಿಗೆ ಓಟಿಗೆ ನಿಂತಾಗ, ಓಟಿಗೆ ನಿಂತು ವಿನ್ನಾದ ನಂತರ ನಮ್ಗೆ ಎಮ್ ಎಲ್ ಎಗಳಿಗೆ ಪುಡ್ಸಲ್ಲ, ಪುಡ್ಸೋದಿಲ್ಲ. ಅಲ್ಲಿ ಲೈಟ್ ಆಗಬೇಕು, ಇಲ್ಲಿ ರೋಡ್ ಆಗಬೇಕು, ಇಲ್ಲಿ ಬೋರ್ವೆಲ್ ಆಗ್ಬೇಕಂತ ಹೇಳಿ. ಒಂದೂವರೆ ವರ್ಷದ ನಂತರ ಪಂಚಾಯತ್ ಮೆಂಬರ್ ಖಾನೆ ಇವನು ಕಾಲಿಗೆ ಸಿಕ್ಕುದಿಲ್ಲ. ಇಂತಲ್ಲಿ ಕೈಲಿ ಅಂತ ಕಾರ್ಯಕ್ರಮದಲ್ಲಿ ಬಂದು ಸಿಕ್ಕಿದ್ರೆ ಎಲ್ಲಿ ಮಾರ್ರೆ ನಿನ್ನ ನೋಡ್ಲಿಕ್ಕಿಲ್ಲ ಅಂತ ಹೇಳಿ ಓ ಮಾರ ತುಯಿರಜ್ಜಿ ಅಂತ ಬಂದ ಆ ಬಂದು ಬೆಂಕಿ ಕೊಡ್ಚಿ ಮಾರ ಅವನ್ ಬರೀ ಆನೆಲ್ಲ ರಾಜೀನಾಮೆ ಕೊಡ್ದಿಲ್ಲ ಒಪ್ಪ ಅಂತ. ನಾನೇ ಮಾರ ಪುರಾಣಿ ಮುಟ್ಟ ಭಾರಿ ಖುಷಿ ಇತ್ತ ಇತ್ತು ನಾನೇ ಕೊಡ್ತೀನಿ ಮೊನ್ನೆ ನನಗೆ ಬಹಳ ಆಸಕ್ತಿಯಿಂದ ಇದ್ದಿ, ಈಗೇನು ಬೇಡ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ಜನಸಾಮಾನ್ಯ ನನ್ನ ತಾಯಿಗೆ, ನನ್ನ ಅಣ್ಣನಿಗೆ, ನನ್ನ ತಮ್ಮನಿಗೆ, ತಂಗಿಗೆ ನಾಯಿಗೆ ಬೈದಾಗೆ ಬೈತಾರೆ, ಇವರು ವಿಚಾರ ನನಗೆ ಬೇಡ, ನಾ ಮನೆಗೆ ಹೋಗೋದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳುದಿದೆ, ಒಬ್ಬ ದೇವರು ಬಹಳ ಕಷ್ಟದಲ್ಲಿದ್ದಂತೆ ಒಬ್ಬ, ಅದ ದೇವರ ಭಕ್ತ ಬಹಳ ಕಷ್ಟದಲ್ಲಿದ್ದ. ಆ ದೇವರ ಭಕ್ತ ಬಹಳ ಕಷ್ಟದಲ್ಲ ಸಂದರ್ಭದಲ್ಲಿ ದೇವರಿಗೊಂದು ಪತ್ರ ಬರಿತಾನಂತೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನನಗೆ ಅರ್ಜೆಂಟ್ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತ. ಈ ಲೆಟರ್ ಸಿಕ್ಕುದು ಯಾರಿಗೆ? ಪೋಸ್ಟ್ ಮಾಸ್ಟರ್ ಬಂದು ಕೈಗೆ ಸಿಗ್ತದೆ. ಪೋಸ್ಟ್ ಮಾಸ್ಟರ್ ನೋಡ್ತಾನಂತೆ, ಇವನ ದೇವರಿಗೆ ಪತ್ರ ಬರೆದಂತ ಹೇಳಿ ಇದನ್ನು ಹರಿದು ಬಿಸಾಡ್ತಾನೆ. ಇನ್ನೊಂದು ವಾರ ಇನ್ನೊಂದು ಲೆಟರ್ ಬರ್ತದೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ಮೊನ್ನೊಂದು ಪತ್ರ ಬರೆದಿದ್ದೇನೆ, ನಯ ಪೈಸೆ ಬರಲಿಲ್ಲ, ಈ ಲೆಟರ್ ಸಿಕ್ಕಿದ ತಕ್ಷಣ ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತ. ಎರಡನೇ ಲೆಟರ್ ಕೂಡ ಸಿಕ್ಕುದು ಯಾರಿಗೆ? ಇದೇ ಪೋಸ್ಟ್ ಮಾಸ್ಟರ್ಗೆ. ಇವನು ಮತ್ತೊಂದು ಲೆಟರ್ ಬರೆದಂತ ಹೇಳಿಕೊಂಡು ಅದನ್ನು ಹರಿದು ಬಿಸಾಡ್ತಾನೆ. ಮೂರನೇ ಲೆಟರ್ ಬಹಳ ಖಾರವಾಗಿ ಬರ್ತದೆ, ನಾನು ನಿನ್ನ ಪರಮ ಭಕ್ತನಾಗಿದ್ದೇನೆ, ನಾನು ನಿನ್ನ ನಂಬಿದ್ದೇನೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನಾನು ಎರಡು ಸಾವಿರ ರೂಪಾಯಿ ದುಡ್ಡು ನಿಮ್ಮ ಹತ್ರ ಕೇಳಿದೆ, ನನಗೆ ನ್ಯಾಯ ಪೈಸೆ ಕೂಡ ಬರಲಿಲ್ಲ, ಇನ್ನು ಮೂರನೇ ಪತ್ರ ಬರಿತಾ ಇದ್ದೇನೆ, ಇದು ಲೆಟರ್ ಸಿಕ್ಕಿದ ತಕ್ಷಣ ನನಗೆ ಎರಡು ಸಾವಿರ ರೂಪಾಯಿ ಅರ್ಜೆಂಟ್ ಕಳಿಸ್ಬೇಕಂತ.
ಮೂರನೇ ಲೆಟರ್ ಸಿಕ್ಕಿದಾಗ ಪಾಪ ಅವನಿಗೆ ಬೇಸರ ಆಗ್ತದೆ. ಅವನು ಕೂಡ ಬಿ ಆರ್ ಪೋಸ್ಟ್ ಮಾಸ್ಟರ್ ಕೂಡ ನಮ್ಮ ಬಿ ಆರ್ ಶೆಟ್ಟರ್ ಅಂತ ಒಂದು ಸಮಾಧ ಒಂದು ಮನುಷ್ಯ, ಅವನಿಗೆ ಬೇಸರ ಆಗ್ತದೆ. ಅವನ ನಿಮಗೆ ಬಹಳ ಕಷ್ಟದಲ್ಲಿರ್ಬೇಕಂತ ಹೇಳಿ ಇವನ ಸಂಬಳದಿಂದ ಒಂದ್ ಸಾವಿರ ರೂಪಾಯಿ ತೆಗೆದು ಅದೇ ಒಂದ್ ಸಾವಿರ ರೂಪಾಯಿ ಕಳಿಸ್ತಾನೆ. ಇದು ಒಂದ್ ಸಾವಿರ ಸಿಕ್ಕಿದ ತಕ್ಷಣ ಮತ್ತೊಂದು ಲೆಟರ್ ಬರ್ತದೆ ಅವನಿಗೆ ಪೋಸ್ಟ್ ಮಾಸ್ಟರ್ಗೆ. ಅದ್ರಲ್ಲಿ ಬರೀತಾನಂತ ಅವನು, ನಾನು ಬಹಳ ಕಷ್ಟದಲ್ಲಿದ್ದೆ, ನಾನು ಬಹಳ ಕಷ್ಟ ಸಂದರ್ಭ ನಾನು ನಿಮ್ಗೆ ಮೂರು ಮೂರು ಪತ್ರ ಬರೆದೆ, ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ನನಗೆ ಗ್ಯಾರಂಟಿ ಗೊತ್ತುಂಟು, ವಿಶ್ವಾಸ ಇದೆ, ನೀವು ನನಗೆ ಎರಡು ಸಾವಿರ ದುಡ್ಡು ಕಳಿಸಿದ್ರಿ. ಈ ಕಳ್ಳ ಪೋಸ್ಟ್ ಮಾಸ್ಟರ್ ಒಂದ್ ಸಾವಿರ ರೂಪಾಯಿ ತಿಂದು ನನಗೆ ಒಂದ್ ಸಾವಿರ ಕೊಟ್ಟ ಮಾತ್ರ ಹೇಳ್ತಾನೆ. ಸೊ ಆ ಜನರ ಮೆಚ್ಚಿಸಲಿಕ್ಕೆ ಅಷ್ಟು ಸುಲಭ ಇಲ್ಲ, ಬಹಳ ಕಷ್ಟದ ಕೆಲಸ ಇದೆ. ದೇವರನ್ನು ಮೆಚ್ಚಿಸುವಂತ ಕೆಲಸ ಬಹುಶಃ ಮುಂದೆ ನಮ್ಮ ನಿಮ್ಮಿಂದ ಆಗಲ್ಲ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲ ವಿಶೇಷ ಆ ಒಂದು ಆತ್ಮವಿಶ್ವಾಸ ಮುಂದೆ ತಗೊಂಡು ಇದು ಪ್ರಥಮವಾದ ಕಾರಣ ಹಂತ ಹಂತವಾಗಿ ನನಗೆ ವಿಶ್ವಾಸ ಇದೆ, ನಾಲ್ಕೈದು ವರ್ಷ ಹಾಗೂ ದೊಡ್ಡ ಮಟ್ಟದ ಪರಿವರ್ತನೆ ಕಾರ್ಯಕ್ರಮ ಇದು ಆಗ್ತದೆ ಅಂತ ನಾನು ಹೇಳಿಕೊಳ್ತಾ, ಈ ಊರವರಿಗೆ ಬಹುಶಃ ತಾವೆಲ್ಲರೂ ಕಲ್ಲಿಂದ ಬಂದು ತಾವೆಲ್ಲ ಕೂಡ ಬಂದು ಸೇರಿದ್ದೀರಾ. ತಮ್ಮ ಏನು ಸಮಯವನ್ನು ತಮ್ಮ ಮೀಸಲು ಬದಿಗಿಟ್ಟು ಬಂದಿದ್ದೀರಿ, ಇದರ ಪ್ರಯೋಜನ ಖಂಡಿತವಾಗಿ ನಿಮಗೆ ಅಥವಾ ನಿಮ್ಮ ಕುಟುಂಬ ಮುಂದಿನ ದಿನಗಳಲ್ಲಿ ಆಗಿ ಆಗ್ತದೆ ನನಗೆ ವಿಶ್ವಾಸ ಇದೆ. ಈ ಜಾನಪದ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇಂಥ ಪ್ರದೇಶದಲ್ಲಿ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಬಹುಶಃ ಇವತ್ತು ಪರಿಚಯ ಮಾಡಿಕೊಂಡು ಮಾಡ್ಕೊಳ್ಳ ದೊಡ್ಡ ಜವಾಬ್ದಾರಿ ನಾವು ಪ್ರತಿಯೊಬ್ಬರು ಕೂಡ ಇವತ್ತು ಹಮ್ಮಿಕೊಳ್ಬೇಕಂತ ನಾನು ಇವತ್ತು ಕೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿ, ನೀವು ಬೆಂಗಳೂರಿಗೆ ಮತ್ತು ನಮ್ಮ ರಾಜ್ಯಕ್ಕೆ ಬಂದಾಗ ನಮ್ಮ ಅಧಿವೇಶನ ನೋಡಲು ವಿಧಾನಸಭೆಗೆ ಅಲ್ಲಿ ಬನ್ನಿ. ನಮ್ಮ ದೇಶದ ಪ್ರಜಾಪ್ರಭುತ್ವ ನಿಜವಾದ ಶೈಲಿ ನಮ್ಮ ವಿಧಾನಸಭೆ ನಿಮಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಬೇಡಿಕೊಂಡು ನಿಮ್ಗೆಲ್ಲರಿಗೂ ಶುಭಾಶಯ ಸಲ್ಲಿಸಿ ದೇವರ ಹೆಸರು ನಾನು ಉದ್ಘಾಟಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.